ತುಂಬ ಜನರು ಭಕ್ತಿ ಜೀವಿತದಲ್ಲಿ ಬೆಳಿಬೇಕು, ಭಕ್ತಿವಂತರಾಗಿ ಜೀವಿಸಬೇಕು, ಭಕ್ತಾದಿಗಳಾಗಿ ಬದುಕಬೇಕು, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಬೇಕು, ದೇವರ ಸಮೀಪ ಬದುಕಬೇಕು, ದೇವರ ಸಮೀಪ ವಾಸಿಸಬೇಕು ಎಂಬುದಾಗಿ ಆಸೆ ಪಡ್ತಾರೆ. ಆದರೆ ಎಷ್ಟೋ ಜನರಿಗೆ ಆಗೋದೇ ಇಲ್ಲ. ಕಾರಣ ಯಾಕೆಂದರೆ ದೇವರು ಮೋಶೆಗೆ ಹೇಳ್ತಾರೆ, ಮೋಶೆ, ನೀನು ನಿಂತಿರುವ ಸ್ಥಳ ಪರಿಶುದ್ಧವಾದ ಸ್ಥಳ, ನಿನ್ನ ಕೆರೆಗಳನ್ನು ಬಿಚ್ಚಿಡು ಎಂಬುದಾಗಿ ಹೇಳ್ತಾರೆ. ಯಾಕೆಂತಂದರೆ ಅವರು ಚಪ್ಪಲಿಗಳನ್ನು ಹಾಕಿಕೊಂಡು ಎಲ್ಲ ಕಡೆ ಓಡಾಡಿರ್ತೇವೆ. ಅದಕ್ಕೆ ಗಲೀಜು, ಮುಳ್ಳುಗಳು, ಅನೇಕ ಸಂಗತಿಗಳು ಅಂಟಿಕೊಂಡಿರ್ತದೆ. ಅದನ್ನು ಅಂಟಿಕೊಂಡು ನಾವು ಮನೆ ಒಳಗಡೆನೇ ಬರೋದಿಲ್ಲ. ಹಾಕಿಕೊಂಡ ಚಪ್ಪಲಿಯನ್ನು ಮನೆ ಒಳಗಡೆ ತೆಗೆದುಕೊಂಡು ಬರೋದಿಲ್ಲ. ಅದೇ ರೀತಿ ಇನ್ನು ದೇವರ ಸನ್ನಿಧಾನಕ್ಕೆ ಸಾಧ್ಯನಾ? ಅದೇ ರೀತಿ ಇವತ್ತು ನಿನ್ನ ಕಾಲಿಗೆ ಅಂಟಿಕೊಂಡಿರುವ ಎಲ್ಲ ಚಿಂತೆಗಳನ್ನು, ಎಲ್ಲ ಥರದ ವೇದನೆಗಳನ್ನು, ಎಲ್ಲ ಥರದ ಪಾಪಕ್ಕೆ ಸಂಬಂಧಪಟ್ಟಂಥ ಆಲೋಚನೆಗಳನ್ನು, ಯಾವ ಆಲೋಚನೆ ದೇವರ ಸಮ್ಮುಖಕ್ಕೆ ನಿನ್ನನ್ನು ಬಿಡೋದಿಲ್ವೋ, ಯಾವ ಕಾರ್ಯ ನಿನ್ನ ದೇವರ ಸನ್ನಿಧಾನಕ್ಕೆ ಬಿಡ್ತಾ ಇಲ್ವೋ, ಯಾವ ಆಶೆಗಳು ನಿನ್ನ ದೇವರ ಸನ್ನಿಧಾನಕ್ಕೆ ಬಿಡ್ತಾ ಇಲ್ವೋ, ಯಾವ ಸಂಗತಿಗಳು ನಿನ್ನನ್ನು ದೇವರ ಸನ್ನಿಧಾನಕ್ಕೆ ಬಿಡ್ತಾ ಇಲ್ವೋ, ಅದನ್ನು ತೆಗೆದಿಟ್ಟು ದೇವರ ಸಮೀಪಕ್ಕೆ ಬಾ. ದೇವರನ್ನು ದರ್ಶಿಸುವುದಕ್ಕೆ ಸಾಧ್ಯವಾಗುತ್ತೆ, ದೇವರನ್ನು ಆರಾಧಿಸುವುದಕ್ಕೆ ಸಾಧ್ಯವಾಗುತ್ತೆ, ದೇವರ ಸಮೀಪ ವಾಸಿಸುವುದಕ್ಕೆ ಸಾಧ್ಯವಾಗುತ್ತೆ. ಆದುದರಿಂದ ಪ್ರಿಯ ಸಹೋದರ ಸಹೋದರಿ, ನಿನ್ನ ಕೆರೆಗಳನ್ನು ತೆಗೆದಿಡು. ಈ ನಿನಗೆ ದೇವರನ್ನು ಮೆಚ್ಚಿಸುವುದಕ್ಕೆ, ದೇವರನ್ನು ಆರಾಧಿಸುವುದಕ್ಕೆ, ದೇವರನ್ನು ಸ್ತುತಿಸುವುದಕ್ಕೆ, ದೇವರ ಸಮೀಪ ವಾಸಿಸುವುದಕ್ಕೆ, ದೇವರ ಪ್ರಸನ್ನತೆಯಲ್ಲಿ ಮುಳುಗುವುದಕ್ಕೆ, ದೇವರ ಅನ್ಯೋನ್ಯತೆಯಲ್ಲಿ ಬದುಕುವುದಕ್ಕೆ ಯಾವುದು ತಡೆ ಮಾಡ್ತಾ ಇದೆಯೋ, ಯಾವುದು ನಿನ್ನನ್ನು ಅಡ್ಡಿ ಮಾಡ್ತಾ ಇದೆಯೋ, ಅದನ್ನು ಫಸ್ಟು ತೆಗೆದಿಡು. ಆಮೇಲೆ ದೇವರ ಸಮೀಪಕ್ಕೆ ಬಾ. ದೇವರು ನಿನ್ನನ್ನು ದರ್ಶಿಸುವನು. ನಿನ್ನನ್ನೇ ದೇವರು ಅದ್ಭುತವಾಗಿ ತನ್ನ ಮಹಿಮೆಯಿಂದ ತುಂಬುವನು. ಕರ್ತ ನಿನ್ನನ್ನು ಆಶೀರ್ವದಿಸಲಿ. God bless you.